ಸಿನಿಮಾ ನಟರುಗಳು ಎಲ್ಲಿರ್ತೀರಿ ಬರ್ಬೇಕು ಇವೆಲ್ಲ ಬೀದಿಗೆ. ತಮಿಳು, ತೆಲುಗು, ಮಲಯಾಳಿ, ಗುಜರಾತಿ ಸಿನಿಮಾನ ಸ್ಟಾಪ್ ಮಾಡ್ತೀವಿ, ನಿಲ್ಲಿಸ್ತೀವಿ, ಬರ್ಬೇಕಾಗತ್ತೆ. ಹೇಳಿ ಸರ್,
ಸರ್, ಈಗ ಕೊನೆಯದಾಗಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗಾಗಲೇ ನಿನ್ನೆ ಖಂಡನ ಸಭೆ ಅಂದ್ರೆ ಪ್ರವೀಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಖಂಡನ ಸಭೆಯಲ್ಲಿ ಬೆಂಗಳೂರು ಬಂದ್ ಮಾಡ್ತೀವಿ ಅಂದ್ರೆ ಸರ್, ಮುಂದಿನ ದಿನಗಳಲ್ಲಿ ನಾಳೆ ಅಥವಾ ನಾಡಿದ್ದು ಅಂದ್ರೆ ಸೋಮವಾರ ಅಥವಾ ಮಂಗಳವಾರ ಎಲ್ಲ ನಿಮ್ಮ ನೇತೃತ್ವದಲ್ಲಿ ಸರ್, ನಿಮ್ಮ ನೇತೃತ್ವದಲ್ಲಿ ಒಂದು ಸಭೆಯನ್ನ ಕರೆದು
ಹೇಳಿ. ನೀವು ನಿಮ್ಮ ನೇತೃತ್ವದ ಅದನ್ನಿಗೆ ಆಗತ್ತೆ ಮಾತಾಡೋದು ನೋಡಿದ್ರೆ
ಹೌದಾ ಸರ್, ನಿಮ್ಮ ನೇತೃತ್ವದಲ್ಲಿ ಸಭೆ ಕರೀತಾರಂತೆ.
ಇಲ್ಲ ಇಲ್ಲ, ಕೇಳಿ ಕೇಳಿ. ಬೆಂಗಳೂರು ಬಂದ್ ಮಾಡಬೇಕಾದ್ರೆ ಕಡುಬು ತಿಂದಂಗಲ್ಲ, ಅದಕ್ಕೆಲ್ಲ ಕುಳಿತು ಮಾತನಾಡಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಅದಕ್ಕೆ ರೀತಿ ನೀತಿಗಳು ಕೊಡಬೇಕಾಗಿದೆ. ಆದ್ದರಿಂದ ಅದು
ಯಾವಾಗ ಸರ್ ಸಭೆ ಯಾವಾಗ ಅಂತ?
ಪ್ರವೀಣ್ ಶೆಟ್ಟಿಯವ್ರ ಹತ್ರ ಮಾತಾಡ್ತೀವಿ, ನಾವು ಮಾತಾಡ್ತೀವಿ.
ನಾವು ಅದು ಹೇಳ್ತೀವಿ ಮುಂದೆ. ಸಭೆ ಯಾವತ್ತು ಸಭೆ ಅನ್ನೋದನ್ನ ಅದೇ ಇಲ್ಲ ನಾವು ಕಾ ಅದೆಲ್ಲ ಯಾವುದೋ ಈಗಾಗಲೇ ಒಂದು ಹೇಳಿದ್ದೀನಿ ನಾನು, ಗೊತ್ತಾಯ್ತಾ?
ಅಂದ್ರೆ ಸರ್, ಈಗ ಮೊದಲು ಬೆಂಗಳೂರು ಬಂದ ಕರ್ನಾಟಕ ಬಂದ ಸರ್? ಎರಡನೇ ವಾರದಲ್ಲಿ ಕರ್ನಾಟಕ ಬಂದಂತ ನೀವು ಹೇಳಿದ್ದೀರಾ, ಎರಡನೇ ವಾರದಲ್ಲಿ ಫೆಬ್ರವರಿ.
ಆ ನಾವು ಯಾವಾಗಲೂ ಕರ್ನಾಟಕ ಬಂದು ಕಂಡ್ರಿ ನೀವು ಸರಿ ಒಳ್ಳೆ
ಹಾ,
ಉದ್ಯೋಗ
ಕತೆ ಇದೆಂಥದ್ದು, ಅದ್ರ ಮುಂದೆ ನೀವು ಹಿಂದಕ್ಕೆ ಹೋಗಂಗೆ ಇಲ್ಲ ಅಷ್ಟೇ.
ಓಕೆ,
ಪ್ರವೀಣ್ ಕುಮಾರ್ ಶೆಟ್ಟಿ ಹತ್ರ ಮಾತಾಡ್ತೀವಿ.
ಈಗ ಮಾತಾಡ್ತೀವಿ ಎಲ್ಲರ ಹತ್ರವೇ. ಈಗ ನಮ್ಮ ಸಾರಾ ಗೋವಿಂದವ್ರು ಮಾತಾಡ್ತಾರೆ, ಆಮೇಲೆ ಕುಮಾರ್ ಅವರು, ಮಂಜುನಾಥ್ ದೇವ್.
ನನ್ನ ಕೈ ಮುರಿದೋಗತ್ತ ಅಷ್ಟೇ.
ಹಾಂ.
ಸರ್ ಮಾತಾಡಿ ಸರ್.
ಒಂದೆರಡು ನಿಮಿಷ ಇರಿ, ಕೈ ಬಿಡ್ಲಿ.